ಉದ್ಯೋಗ ಖಾತ್ರಿ ಯೋಜನೆಯಲ್ಲಿ ಬ್ರಹ್ಮಾಂಡ ಭ್ರಷ್ಟಾಚಾರ ನಡೀತಾ ಇದೆ. ರಾಜ್ಯ ಕಾಂಗ್ರೆಸ್ ಸರ್ಕಾರಕ್ಕೆ ಕೋಟಿ ಕೋಟಿ ಪಂಗನಾಮವನ್ನ ಹಾಕಲಾಗ್ತಾ ಇದೆ. ಈ ಒಂದು ಉದ್ಯೋಗ ಖಾತ್ರಿ ಯೋಜನೆಯ ಅಡಿಯಲ್ಲಿ ಈಗಾಗಲೇ ಸಾಕಷ್ಟು ಮೋಸ ಆಗಿದೆ. 250 ಕೋಟಿ ಅವ್ಯವಹಾರ ನಡೆದಿದೆ ಅನ್ನುವಂತಹ ಗಂಭೀರ ಆರೋಪ ಕೇಳಿ ಬರ್ತಾ ಇದೆ. ದೇವದುರ್ಗದ 33 ಗ್ರಾಮ ಪಂಚಾಯಿತಿಯಲ್ಲಿ ಅವ್ಯವಹಾರ ಆಗಿದೆ. ರಾಯಚೂರು ಜಿಲ್ಲೆಯ ದೇವದುರ್ಗ ತಾಲೂಕು 2020-21 ಮತ್ತೆ 22-23ನೇ ಸಾಲಿನಲ್ಲಿ ನಡೆದಂತಹ ಅವ್ಯವಹಾರ ಇದು. ಉದ್ಯೋಗ ಖಾತ್ರಿ ಹೆಸರಿನಲ್ಲಿ ರಾಜ್ಯ ಸರ್ಕಾರದ ಹಣವನ್ನ ಲೂಟಿ ಮಾಡ್ತಾ ಇದ್ದಾರೆ. ಲೋಪದೋಷಗಳ ಪಟ್ಟಿ ಮಾಡಿ ಅಂತ ಅಂತಿಮ ವರದಿಯನ್ನ ಸಲ್ಲಿಸೋದಕ್ಕೆ ಸಿಐಡಿಗೆ ಒಂದ್ ಕಡೆ ಹೇಳಲಾಗಿದೆ. ಅವ್ಯವಹಾರ ಹಿನ್ನೆಲೆಯಲ್ಲಿ ಹೊರಗುತ್ತಿಗೆಯ 19 ತಾಂತ್ರಿಕ ಸಿಬ್ಬಂದಿಯನ್ನ ಕೂಡ ಈಗಾಗಲೇ ವಜಾ ಮಾಡಲಾಗಿದೆ. ಉದ್ಯೋಗ ಖಾತ್ರಿ ಹೆಸರಿನಲ್ಲಿ ರಾಜ್ಯ ಸರ್ಕಾರದ ಹಣವನ್ನ ಎಷ್ಟರ ಮಟ್ಟಿಗೆ ಲೂಟಿ ಮಾಡ್ತಾ ಇದ್ದಾರೆ ಅನ್ನೋದು ನೋಡಿ. 2020-21 ಮತ್ತು 22-23ನೇ ಸಾಲಿನಲ್ಲಿ ನಡೆದಿರುವಂತಹ ಇದು ಅವ್ಯವಹಾರ. ಉದ್ಯೋಗ ಖಾತ್ರಿ ಯೋಜನೆಯಲ್ಲಿ ಬ್ರಹ್ಮಾಂಡ ಭ್ರಷ್ಟಾಚಾರ ನಡೆದಿದೆ. ಅಧಿಕಾರಿಗಳು ಕಣ್ಮುಚ್ಕೊಂಡು ಕೂತಿದ್ದಾರೆ. ರಾಜ್ಯ ಕಾಂಗ್ರೆಸ್ ಸರ್ಕಾರಕ್ಕೆ ಕೋಟಿ ಕೋಟಿ ಪಂಗನಾಮವನ್ನ ಹಾಕಲಾಗ್ತಾ ಇದೆ. 250 ಕೋಟಿ ಅಂದ್ರೆ ಕಡಿಮೆನಾ? ಅವ್ಯವಹಾರ ಆಗಿದೆ 250 ಕೋಟಿ. ದೇವದುರ್ಗದ 33 ಗ್ರಾಮ ಪಂಚಾಯಿತಿಯಲ್ಲಿ ಆಗಿರುವಂತಹ ಅವ್ಯವಹಾರ ಇದು. ಉದ್ಯೋಗ ಖಾತ್ರಿಯಲ್ಲಿ ಬ್ರಹ್ಮಾಂಡ ಭ್ರಷ್ಟಾಚಾರ ನಡೆದಿದೆ. ಉದ್ಯೋಗ ಖಾತ್ರಿ ಯೋಜನೆಯಲ್ಲಿ ಭಾರಿ ಅವ್ಯವಹಾರ ಆಗಿದ್ದು ರಾಜ್ಯ ಸರ್ಕಾರಕ್ಕೆ ಸುಮಾರು 250 ಕೋಟಿ ರೂಪಾಯಿ ಹಣ ವಂಚನೆಯಾಗಿದೆ. ಕಾಮಗಾರಿಗಳ ಸಾಮಾಜಿಕ ಪರಿಶೋಧನಾ ಅಂತಿಮ ವರದಿಯನ್ನ ಸಲ್ಲಿಕೆ ಮಾಡೋದಕ್ಕೆ ಹೇಳಲಾಗಿದೆ. ರಾಜ್ಯ ಸರ್ಕಾರದಿಂದ ಅಂತಿಮ ವರದಿಯನ್ನ ಸಿಐಡಿಗೆ ವರ್ಗಾವಣೆ ಕೂಡ ಮಾಡಲಾಗಿದೆ. ಅವ್ಯವಹಾರದಲ್ಲಿ ಭಾಗಿಯಾದ 33 ಪಿಡಿಒಗಳ ಅಮಾನತಾಗಿದೆ. ಈಗ 19 ಹೊರಗುತ್ತಿಗೆ ತಾಂತ್ರಿಕ ಸಿಬ್ಬಂದಿಯ ಸೇವೆಯೂ ಕೂಡ ರದ್ದು ಮಾಡಲಾಗಿದೆ. ಉದ್ಯೋಗ ಖಾತ್ರಿ ಹೆಸರಿನಲ್ಲಿ ಸರ್ಕಾರದ ಹಣವನ್ನ ಲೂಟಿ ಮಾಡಿದಂತಹ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಲೋಪದೋಷಗಳ ಪಟ್ಟಿ ಮಾಡಿ ಅಂತಿಮ ವರದಿಯನ್ನ ಸಿಐಡಿಗೆ ಸಲ್ಲಿಕೆ ಮಾಡಲಾಗ್ತಾ ಇದೆ. ಕಾಮಗಾರಿ ವೇಳೆ ನಡೆದಿದ್ದಂತಹ ಲೋಪದೋಷಗಳ ಪಟ್ಟಿ, ಕಾಮಗಾರಿ ಅನುಷ್ಠಾನ ಮಾಡದೆ 83.09 ಕೋಟಿ ಲಕ್ಷ ಪಾವತಿಯನ್ನ ಮಾಡಲಾಗಿತ್ತು.
ಪ್ರಕರಣ ದಾಖಲು. ದೇವದುರ್ಗ ತಾಲೂಕು ನರೇಗಾ ಯೋಜನೆ ಅಡಿಯಲ್ಲಿ ಈಗಾಗಲೇ 19 ಜನ ಹೊರಗುತ್ತಿಗೆ ನೌಕರರನ್ನು ಮೇಲೆ ಶಿಸ್ತು ಕ್ರಮ ತಗೊಂಡು ಅವರನ್ನು ಸೇವೆಯಿಂದ ವಜಾಗೊಳಿಸಿ ಅವರನ್ನು ಬಿಡುಗಡೆಗೊಳಿಸಿದ್ದಾರೆ. ಅದು ಸ್ವಾಗತಾರ್ಹ ಸಂಗತಿ. ಈ ಹಿಂದೆನೂ ಕೂಡ ED ಮತ್ತು EO ಅವ್ರ ಮೇಲೂ ಕೂಡ ಅವ್ರ ಮೇಲೆ ಕ್ರಮ ತಗೊಂಡು ಇದು ಮಾಡ್ಯಾರ. ಬಟ್ ಇವರೆಲ್ಲರ ಮಾಡೋದಕ್ಕಿಂತ IAS ಇರುವಂಥ ಸ್ಥಾನದಲ್ಲಿ KAS ಅಧಿಕಾರಿನ ಕೂಡಿಸಿದಂಥ ಜಿಲ್ಲಾಡಳಿತ ಯಾಕೆ ಅವ್ರ ಮೇಲೆ ಕ್ರಮ ತಗೋಕೆ ಮೀನಮೇಷ ಎಣಿಸ್ತದೆ ಗೊತ್ತಿಲ್ಲ. ನೂರ್ಜಾನ್ ಅನ್ನೋ ಒಬ್ಬ AC ಅವ್ರನ್ನ CS ಆಗಿ ಕಾರ್ಯನಿರ್ವಹಿಸಿದ್ರು. ಅವ್ರನ್ನ ಇಲ್ಲಿವರೆಗೂ ಕೂಡ ಇಲ್ಲಿ ಇನ್ನೂ ಗುಮಾನಿಗಳಿವೆ. ಇಲ್ಲಿವರೆಗೂ ಕೂಡ ಹಿಂದಿನ ದಾಖಲೆಗಳಿಗೆ ಅವರೇ ಸಹಿ ಮಾಡ್ಕೊಂಡು ಸಹಿ ಮಾಡ್ಸ್ಕೊಂಡ್ ಬರ್ತಾರೆ ಅನ್ನೋ ಒಂದು ಇದಿದೆ. ಅದ್ರ ಮ್ಯಾಗ ಯಾಕೆ ಇಲ್ಲಿವರೆಗೂ ಕೂಡ ನಮ್ಮ ಪ್ರಿಯಾಂಕ ಖರ್ಗೆ ಅವರು ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಸಚಿವರು ದಕ್ಷ ಮತ್ತು ಪ್ರಾಮಾಣಿಕರಂತ ಒಂದು ಹೆಸರಾದ ಯಾಕೆ ಮೀನಮೇಷ ಎಣಿಸ್ತಾರೆ ಗೊತ್ತಾಗಲ್ಲ. ಇವ್ರ ಮೇಲೆ ಶಿಸ್ತು ಕ್ರಮ ಆಗಬೇಕು, ಇವ್ರ ಮೇಲೆ ಕ್ರಿಮಿನಲ್ ಪ್ರಕರಣ ದಾಖಲಾಗಬೇಕು.
ಈಗ ರೀಸೆಂಟಾಗಿ ಬಂದಿರುವ ವರದಿ ಪ್ರಕಾರ 11.8 ಕೋಟಿದು ಅಮೌಂಟ್ದು ಅವ್ಯವಹಾರ ಆಗಿದೆ ಅಂತ ಒಂದು ರಿಪೋರ್ಟ್ ಬಂದಿದೆ. ಆ ರಿಪೋರ್ಟಲ್ಲಿ ಇನ್ನೊಂದು ಡೈರೆಕ್ಷನ್ಸ್ ನಮಗೆ ಜೂನ್ 5ನೇ ತಾರೀಕಿಗೆ ಹಾಗೂ ಜೂನ್ 12ನೇ ತಾರೀಕಿಗೆ ಎರಡು ಪತ್ರ ನಮಗೆ ಕಮಿಷನರೇಟ್ ಆಫೀಸಿಂದ ಬಂದಿತ್ತು. ಆ ಪತ್ರ ಪ್ರಕಾರ ಈಗಾಗಲೇ ಸಂಬಂಧಪಟ್ಟ ಅಧಿಕಾರಿಗಳ ಮೇಲೆ, ಅಂದರೆ ಕಾರ್ಯನಿರ್ವಾಹಕ ಅಧಿಕಾರಿಯವರು ಇರಲಿ, AD ಅವರು ಇರಲಿ, ಪಂಚಾಯತ್ ಡೆವಲಪ್ಮೆಂಟ್ ಆಫೀಸರ್ಸ್ ಇರಲಿ, ಅವ್ರ ಮೇಲೆ ಕ್ರಮ ಆಗಿದೆ. ಅಂದರೆ ಇನ್ನೂ ಇನ್ಕ್ವೈರಿ ಹಂತದಲ್ಲಿ ಇದೆ, ಅದು ಕ್ರಮ ಆಗ್ತದೆ. ಇನ್ನು ಹೊರಗುತ್ತಿಗೆ ಸಿಬ್ಬಂದಿ ಮೇಲೆ ಯಾವುದು ಕ್ರಮ ಆಗಿಲ್ಲ ಅಂತ ಒಂದು ಡೈರೆಕ್ಷನ್ ಬಂದಿತ್ತು. ಆ ಡೈರೆಕ್ಷನ್ಸ್ ಪ್ರಕಾರ ನಾವು ಮೊನ್ನೆ ನಮ್ಮ ದೇವದುರ್ಗ ತಾಲೂಕದ 19 ಹೊರಗುತ್ತಿಗೆ ಸಿಬ್ಬಂದಿ, ಅದರಲ್ಲಿ ತಾಂತ್ರಿಕ ಸಹಾಯಕಗಳು, ತಾಂತ್ರಿಕ ಸಂಯೋಜಕರು ಹಾಗೂ ಬೇರೆ TMISಗಳು, ಅವರೆಲ್ಲರಿಗೆ ನಾವು ಅವ್ರ ಮೇಲೆ ಕೂಡ ಕ್ರಮ ಮಾಡಿ ವಜಾ ಮಾಡಿಸಿದ್ದೇವೆ. ಮೊದಲ ದಾಖಲೆ ಮೊದಲ ಬಾರಿ ಬಂದು ಆಡಿಟಿಂಗ್ ಮಾಡಿದಾಗ ಈಗ ತುಂಬ ಹೆಚ್ಚಿನ ಅಮೌಂಟ್ನಲ್ಲಿ ಅವ್ಯವಹಾರ ಆಗಿದೆ ಅಂತ ರಿಪೋರ್ಟ್ ಮಾಡಿ ಜಿಲ್ಲೆಯಿಂದ ಸಬ್ಮಿಟ್ ಮಾಡಿ ಹೋಗಿದ್ದರು. ಸೋಷಲ್ ಆಡಿಟ್ ತಂಡಗಳು ಬಂದಿದ್ದರು. ಅದಾದ ನಂತರ ಮತ್ತೆ ನಮ್ಮ ರಾಜ್ಯ ಸರ್ಕಾರದ ಒಂದು ತಂಡ ಮತ್ತು ಕೇಂದ್ರ ಸರ್ಕಾರದಿಂದ ಕೂಡ ಒಂದು ತಂಡ ಮಾಡಿ ಬಂದ ನಂತರ ಅವರು ಮತ್ತೊಮ್ಮೆ ಸರಿ ಪರಿಶೀಲಿಸಿ ಮಾಡಿಸಿ ಎಲ್ಲ point by point para wise ಅವರು ಮಾಡಿ ರಿಪ್ಲೈ ಎಲ್ಲ ಕೊಟ್ಟಿದ್ದರು. ಆ ರಿಪ್ಲೈಗೋಸ್ಕರ ರೀಸೆಂಟ್ಲಿ 11.8 ಕೋಟಿ ಹತ್ತಿರ ಒಂದು ಫೈನಾನ್ಷಿಯಲ್ ಮಿಸ್ಅಪ್ರೋಪ್ರಿಯೇಷನ್ ಬಂದಿದೆ ಅಂತ ಮಾಹಿತಿ ಕೊಟ್ಟಿದ್ದಾರೆ ಅವರು. ಸೊ ಅದು ಆ್ಯಕ್ಚುಲಿ ಅವ್ರ ತಾಂತ್ರಿಕ ವರದಿ ಇರುತ್ತೆ, ಅವರು ತಾಂತ್ರಿಕ ವರದಿನಲ್ಲಿ ಅವರು ರಿಪೋರ್ಟ್ ಸಬ್ಮಿಟ್.
ಎಸ್, ಇನ್ನು ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಡೀಟೇಲ್ಸ್ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಅನಿಲ್, ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಎಸ್, ಏನು ಅನಿಲ್, ಉದ್ಯೋಗ ಖಾತ್ರಿಯಲ್ಲಿ ಬ್ರಹ್ಮಾಂಡ ಭ್ರಷ್ಟಾಚಾರ ಆಗಿರೋದು ಈಗ ಗೊತ್ತಾಗ್ತಾ ಇದೆ. ಅದು ತನಿಖೆ ಸಂದರ್ಭದಲ್ಲಿ ಎಷ್ಟು ಕೋಟಿ ನಷ್ಟ ಆಗಿದೆ ಸರ್ಕಾರಕ್ಕೆ ಇದೀಗ, ಅಷ್ಟು ಹಣವನ್ನ ಯಾರು ಬರ್ಸ್ಕೊಡ್ತಾರೆ ಅಂತ ಹೇಳಿ.
ರಮ್ಯ, ನಿಜವಾಗ್ಲು ಏನು ರಾಯಚೂರು ಜಿಲ್ಲೆ ದೇವದುರ್ಗ ತಾಲೂಕು ಹಿಂದುಳಿದ ತಾಲೂಕು ಅಂತಾನೆ ಹಣೆಪಟ್ಟಿ ಕಟ್ಕೊಂಡಿರುವಂತದ್ದು. ಆದ್ರೆ ಅಂತ ತಾಲೂಕಲ್ಲೇ ಕೂಡ ಇಂಥ ಭ್ರಷ್ಟ ಅಧಿಕಾರಿಗಳು 250ಕ್ಕೂ ಕೋಟಿ ಹಣವನ್ನು ಕೂಡ ಅಲ್ಲಿ ದುರುಪಯೋಗ ಮಾಡ್ಕೊಂಡಿರೋ ಅನ್ನೋದು ಒಂದು ತನಿಖೆಯಲ್ಲಿ ಕೂಡ ಸಾಬೀತಾಗಿರುವಂತದ್ದು. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ 2021, 22, 23, 24ರಲ್ಲಿ ಕೂಡ ಆ ವರದಿಯಲ್ಲಿಯೂ ಕೂಡ ಏನು 33 ತಾಲೂಕು ಗ್ರಾಮ ಪಂಚಾಯಿತಿಯ PDOಗಳು ಮತ್ತೆ ಇಬ್ಬರು ಮೇಲಧಿಕಾರಿಗಳನ್ನ ಕೂಡ 35 ಅಧಿಕಾರಿಗಳನ್ನ ಕೂಡ PDOಗಳನ್ನು ಕೂಡ ಸಸ್ಪೆಂಡ್ ಮಾಡಲಾಗಿತ್ತು. ಅದೇ ವಿಚಾರಕ್ಕೆ ಮುಂದಿನ ತನಿಖೆಯಲ್ಲಿ ಕೂಡ ಅದೇ 19 ಏನು ತಾಂತ್ರಿಕ ಸಿಬ್ಬಂದಿ ಆಗಿರುವಂತಹ ಸಿಬ್ಬಂದಿಗಳು ಕೂಡ ಶಾಮೀಲಾಗಿದ್ದಾರೆ. ಇಂಥ ವಿವಿಧ ಯೋಜನೆಗಳಲ್ಲಿ ಕೂಡ 250 ಕೋಟಿಗೂ ಅಧಿಕ ಹಣವನ್ನು ಕೂಡ ದುರುಪಯೋಗ ಮಾಡ್ಕೊಂಡಿದ್ದಾರೆ. ಕಾಮಗಾರಿಗಳಲ್ಲಿ ಯಾವುದೇ ಬಿಲ್ ಒಂದು ನಕಲಿ ಬಿಲ್ಗಳನ್ನ ಇಟ್ಕೊಂಡು ದುರುಪಯೋಗ ಮಾಡ್ಕೊಂಡಿರುವಂತ ಕೂಡ ಕೆಲವು ತನಿಖೆಯಲ್ಲಿ ಕೂಡ ಸಾಬೀತಾಗಿರುವಂತದ್ದು. ಈ ಸಾಬೀತಾದಂತ ಸಂದರ್ಭದಲ್ಲಿ ನೇರವಾಗಿ ಅಂತ ಏನು ಸಿಬ್ಬಂದಿಗಳನ್ನ ಕೂಡ ಇವಾಗ ಇರುವಂತ ಜಿಲ್ಲಾ ಪಂಚಾಯತಿ ಸಿಇಒ ಈಶ್ವರ್ ಕಾಂದು ಅವರು ಕೂಡ ನೇರವಾಗಿ ಅಂತ 19 ಸಿಬ್ಬಂದಿಗಳನ್ನ ಕೂಡ ತನಿಖೆಯಲ್ಲಿ ಕಾಣುವಂತ ಹಿನ್ನೆಲೆಯಲ್ಲಿ ವಜಾ ಕೂಡ ಮಾಡಿರುವಂತದ್ದು. ಆ ಸಂಸ್ಥೆಯಿಂದ ಕೂಡ ಅವರನ್ನು ಹಿಂಪಡಿಬೇಕು ಅನ್ನುವಂಥದ್ದು ಕೂಡ ಪತ್ರ ಕೂಡ ನೀಡಿರುವಂತದ್ದು. ಇದರ ಜೊತೆಗೆ ಏನು 250 ಕೋಟಿಗೂ ಅಧಿಕ ಹಣವನ್ನು ಏನು ದುರುಪಯೋಗ ಮಾಡ್ಕೊಂಡಿರುವಂತ PDOಗಳು ಮತ್ತೆ ಅಧಿಕಾರಿಗಳನ್ನು ಕೂಡ ನೇರವಾಗಿ ಅವರಿಂದ ಹಣವನ್ನು ವಸೂಲಿ ಮಾಡಬೇಕು, ಸರ್ಕಾರಕ್ಕೆ ಸಾಕಷ್ಟು ನಷ್ಟ ಆಗಿದೆ ಅನ್ನುವಂಥದ್ದು ಇಲ್ಲಿರುವಂತ ಸ್ಥಳೀಯರ ಮಾತು ಕೂಡ ಆಗಿರುವಂತದ್ದು. ಇದು ಇಲ್ಲಿರುವಂತ ಜಿಲ್ಲಾ ಪಂಚಾಯತ್ ಸಿಇಒ ಹೇಳ್ತಾ ಇರುವಂತದ್ದು. ಮುಂದಿನ ದಿನಗಳಲ್ಲಿ ತನಿಖೆಯಲ್ಲಿ ಎಲ್ಲ ರೀತಿಯಾದಂತ ಒಂದು ಉತ್ತರ ಸಿಗುತ್ತೆ ಮತ್ತೆ ತನಿಖೆ ಕಂಪ್ಲೀಟ್ ಆದಂತ ನಂತರ ಕೂಡ ಆ ಹಣವನ್ನು ಪಡೆಯಲು ಮುಂದಾಗ್ತೇವೆ ಅನ್ನುವಂಥದ್ದು ಇಲ್ಲಿರುವಂತ ಜಿಲ್ಲಾ ಪಂಚಾಯತಿ ಈಶ್ವರ್ ಕಾಂದು ಅವರು ಕೂಡ ಮಾತಾಗಿರುವಂತದ್ದು. ರಮ್ಯಾ.
ಓಕೆ, thank you ತಮ್ಮೆಲ್ಲ ಮಾಹಿತಿಗಾಗಿ ಅನಿಲ್. ಇನ್ನು ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಮ್ಮ ಜೊತೆ ಮಾತನಾಡಲಿಕ್ಕೆ ಸ್ಥಳೀಯರು ಬಸವರಾಜ್ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಸರ್ ನಮಸ್ತೆ.
ನಮಸ್ತೆ ಮೇಡಮ್.
ಸರ್, ಮೊದಲೇ ಹಿಂದುಳಿದ ತಾಲೂಕು ಅಂತ ಹೇಳಿ ಹಣೆ ಪಟ್ಟಿಯನ್ನ ಪಡೆದುಕೊಂಡಿದೆ. ಈಗ ಬರೋಬ್ಬರಿ 250 ಕೋಟಿ ಹಣ ದುರುಪಯೋಗ ಮಾಡಿಕೊಂಡಿದ್ದಾರೆ ಉದ್ಯೋಗ ಖಾತ್ರಿಯಲ್ಲಿ. ಸೊ ಇದನ್ನ ಯಾರು ಬರ್ಸ್ಕೊಡ್ತಾರೆ ಸರ್ಕಾರಕ್ಕೆ ಅಂತ ಹೇಳಿ ಇನ್ನೇನಾಗತ್ತೆ? ಈ ರಾಯಚೂರು ಈ ಒಂದು ಹಿಂದುಳಿದ ತಾಲೂಕು ಅಂತ ಹೇಳಿ ಹೆಸರು ಪಟ್ಟಿ ತೆಗೆದು ಹಾಕೋದಕ್ಕೆ ಹೇಗೆ ಸಾಧ್ಯ ಈ ರೀತಿಯಾಗಿ ಅವ್ಯವಹಾರ ಆದಾಗ ಅಂತ?
ಇಷ್ಟೆಲ್ಲ ಆಗೋದಕ್ಕೆ ರಾಜಕಾರಣಿಗಳು ಮತ್ತು ಅಧಿಕಾರಿಗಳು ಶಾಮೀಲಾಗಿ ಇವತ್ತಿನ ದಿವಸ ಸಾವಿರಾರು ಕೋಟಿ ರೂಪಾಯಿ ಉದ್ಯೋಗ ಖಾತ್ರಿಯಲ್ಲಿ ಭ್ರಷ್ಟಾಚಾರ ನಡೆದಿದೆ. ತಾಲೂಕಾ ಪಂಚಾಯತಿ AD ಆಗಿರ್ಬೋದು, ಕಾರ್ಯನಿರ್ವಾಹಕ ಅಧಿಕಾರಿ ಆಗಿರ್ಬೋದು, ತಾಂತ್ರಿಕ ಸಿಬ್ಬಂದಿನೂ ಕೂಡ ಇವಾಗ ಅಮಾನತ್ ಮಾಡಿದ್ರೆ 19 ಜನನ. ಒಬ್ಬೇ ಒಬ್ಬ ವೆಂಡರ್ಗೆ ಕೂಡ ಇವತ್ತು ನೂರಾರು ಕೋಟಿಗಳು ಒಬ್ಬೇ ಒಬ್ಬ ವೆಂಡರ್ಗೆ ಬರೆದಿದ್ದಾರೆ. ಅದ್ರದ್ದು ಇವತ್ತು ಏನಂದ್ರ GST ಕೂಡ ಕಟ್ಟಿಲ್ಲ ಅನ್ನುವ ಒಂದು ಆರೋಪ ಕೂಡ ಇದೆ. ಇದನ್ನ ಯಾವ ರೀತಿ ಇದು ಮಾಡಿದ್ದಾರೆ ಅಂದ್ರ KAS ಅಧಿಕಾರಿನ ಒಯ್ದು ಜಿಲ್ಲಾ ಪಂಚಾಯತ್ CO ಆಗಿ ಕಾರ್ಯನಿರ್ವಹಿಸುತ್ತಿರುವ ನೂರ್ಜಾನ್ ಅವರು ಇದಕ್ಕೆಲ್ಲ ನೇರ ಹೊಣೆ. ಇಷ್ಟೆಲ್ಲ ಅಧಿಕಾರಿಗಳು ಸಸ್ಪೆಂಡ್ ಮಾಡಿರಲ್ಲ, ಈಗ ತಾಂತ್ರಿಕ ಸಿಬ್ಬಂದಿಗಳನ್ನ ಗುತ್ತಿಗೆ ಆಧಾರದ ಮೇಲೆ 19 ಜನ ಏನು ಅವ್ರನ್ನ ರಿಮೂವ್ ಮಾಡಿದ್ರಲ್ಲ, ಸ್ವಾಗತಾರ್ಹವಾದ. ಈಗ ಇನ್ನೊಬ್ಬ CO ಅವರು ನೂರ್ಜಾನ್ ಅನ್ನೋ ಒಬ್ಬ CO ಅವ್ರನ್ನ ತಂದು ಕುಂದಿಸಿದ್ರು KAS ಅಧಿಕಾರಿನ ಅನಧಿಕೃತವಾಗಿ ತಂದು ಕೂಡಿಸಿ ಅಲ್ಲಿ ಅದೆಲ್ಲ ಭ್ರಷ್ಟಾಚಾರ ಮಾಡಕ ಅವರೇ ಕಾರಣ. ಇದಕ್ಕ ನೇರವಾಗಿ ಅವ್ರ ಮೇಲೆ ಯಾಕೆ ಶಿಸ್ತು ಕ್ರಮ ಕೈಗೊಳ್ಳೋರು, ಸರ್ಕಾರ ವಚನ ಮ್ಯಾಗ ಯಾಕೆ ಇದ್ ಮಾಡುವಲ್ರ ಅನ್ನೋದು ಒಂದು ಎಲ್ಲ ಜನಸಾಮಾನ್ಯರಲ್ಲಿ ಒಂದು ಗುಮಾನಿ ಇದೆ. ಅದಕ್ಕಾಗಿ ಅವ್ರ ಮೇಲೆ ಕೂಡ ಶಿಸ್ತು ಕ್ರಮ ಆಗ್ಬೇಕು. ಇವರು ಕೆಳಮಟ್ಟದ ಅಧಿಕಾರಿಗಳು, ಕೆಳಮಟ್ಟದ ಸಿಬ್ಬಂದಿಗಳು ಆದದ್ದು ಸ್ವಾಗತಾರ್ಹ ಎಲ್ಲರಿಗೂ ಆಗಿ ಅದು ಏನಾಗಿದೆ ಭ್ರಷ್ಟಾಚಾರದಲ್ಲಿ ಯಾರು ತುಡಿಯಾರ ಅಷ್ಟೆಲ್ಲ ಹಣನ ರಿಕವರಿ ಮಾಡ್ಬೇಕು, ಅವ್ರ ಮೇಲೆ ಶಿಸ್ತು ಕ್ರಮ ತಗೋಬೇಕು, ಅವ್ರ ಮೇಲೆ ಕ್ರಿಮಿನಲ್ ಪ್ರಕರಣ ದಾಖಲಿಸಬೇಕು. ಅಂದಾಗ ಮಾತ್ರ ಇದನ್ನ ಕಡಿವಾಣ ಹಾಕಕ್ ಸಾಧ್ಯ. ಇದು ಹಿಂದುಳಿದ ತಾಲೂಕು ಅಂತೇಳಿ ಸಾಕಷ್ಟು ಅನುದಾನ ಬರುತ್ತೆ. ಇದೇ ರೀತಿ ರಾಜಕಾರಣಿಗಳ ಪಾಲು, ಅಧಿಕಾರಿಗಳ ಪಾಲು ಆಗುತ್ತೆ. ಎಲ್ಲಿ ಕೂಡ ಇಲ್ಲಿ ಇವು ಕಾಮಗಾರಿ ನಡೆದಿಲ್ಲ, ಗುಣಮಟ್ಟದ ಕಾಮಗಾರಿ ಇಲ್ಲ. ರಾಜಕಾರಣಿಗಳು ಮನಿ ತುಂಬುವಂತ ಕೆಲಸ, ಅಧಿಕಾರಿಗಳ ಮನಿ ತುಂಬುವಂತ ಕೆಲಸ ಆಗಿದೆ, ಹಣ ದುರ್ಬಳಕೆ ಮಾಡ್ಕೊಂಡು.
ಈಗ ಮುಂದಿನ ದಿನಗಳಲ್ಲಿ ನಾವು ಕ್ರಮ ತೆಗೆದುಕೊಳ್ತೀವಿ ಅಂತ ಹೇಳಿ ಸಿಇಒ ಹೇಳ್ತಾ ಇದ್ದಾರೆ ಈಶ್ವರ್ ಕಾಂದು ಅವರು. ಕ್ರಮ ಅಂದ್ರೆ ಯಾವ ರೀತಿಯಾಗಿ ತೆಗೆದುಕೊಳ್ಬೇಕು ಅಂತ ಸರ್ ನಿಮ್ಮ ಮೂಲಕ?
ಯಾವ ರೀತಿಯಾಗಿ ತೆಗೆದುಕೊಳ್ತಾರಂದ್ರೆ ಅವರೇ ಸಿಇಒ ಆಗಿದ್ದರಿಂದ ಈ ಹಿಂದಿನ ಸಿಇಒ ಅವರು ಕೂಡ ನೂರ್ಜಾನ್ ಅಂತೇಳಿ KAS ಅಧಿಕಾರಿ ಅವರು, ಅವರೇ ಇಲ್ಲಿವರೆಗೂ ಕೂಡ ಒಂದು ಗುಮಾನಿ ಇದೆ. ಇಲ್ಲಿವರೆಗೂ ಕೂಡ ಹಿಂದಿನ ಏನು ಅವ್ಯವಹಾರ ಆಗ್ಯದಲ್ಲ ಅವಕ್ಕೆಲ್ಲ ಸಹಿ ಮಾಡ್ಸಕ್ ಇಲ್ಲಿ ಹೋಗಿ ಸಹಿ ಎಲ್ಲಾರ ಅಲ್ಲಿವರೆಗೂ ಹೋಗಿ ಸಹಿ ಮಾಡ್ಸ್ಕೊಂಡ್ ಬರ್ತಾರಂತ ಒಂದು ಗುಮಾನಿ ಇದೆ. ಎಲ್ಲ ಸರಿಪಡ್ಸಕ್ಕ ಅವ್ರ ಮೇಲೆ ದಾಖಲೆಗಳು ಎಲ್ಲ ಕೂಡ ತಿದ್ದುಪಡಿ ಮಾಡಕ ಇದ್ ಮಾಡಕ ಅವ್ರ ಸಹಿ ಇಲ್ಲಿವರೆಗೂ ಕೂಡ ತಾಲೂಕಾ ಪಂಚಾಯತಿ ಆಗಿರ್ಬೋದು, PDO ಆಗಿರ್ಬೋದು, ಎಲ್ಲರಾಗಿರ್ಬೋದು ಅವರಲ್ಲೇ ಹೋಗಿ ಸಹಿ ಮಾಡ್ಸ್ಕೊಂಡ್ ಬರಕ್ಕ ಇನ್ನೂ ಕೂಡ ಹೋಗ್ತಾರ. ಅದಕ್ಕಾಗಿ ಅವ್ರ ಮೇಲೆ ಶಿಸ್ತು ಕ್ರಮ ತಗೋಬೇಕಂತ ನಮ್ಮ ಅಭಿಪ್ರಾಯ.
ಓಕೆ ಸರ್, ಧನ್ಯವಾದಗಳು guarantee news ಜೊತೆ ಮಾತನಾಡಿದ್ದಕ್ಕಾಗಿ. ಒಂದು ಕಡೆ ಸಿಇಒ ನೂರ್ಜಾನ್ ಅವರು ನೇರ ಹೊಣೆ ಈ ಒಂದು ಪ್ರಕರಣಕ್ಕೆ ಅಂತ ಹೇಳಿ ಗಂಭೀರ ಆರೋಪವನ್ನು ಕೂಡ ಮಾಡ್ತಾ ಇದ್ದಾರೆ. ಊರಿನ ಗ್ರಾಮಸ್ಥರು ಮತ್ತು ಸ್ಥಳೀಯರು ಕೂಡ ಈ ರೀತಿಯಾಗಿ ಮಾತನಾಡ್ಕೊಳ್ತಾ ಇದ್ದಾರೆ. ಇದಕ್ಕೆ ಈಶ್ವರ್ ಕಾಂದು ಜಿಲ್ಲಾ ಪಂಚಾಯತಿ ಸಿಇಒ ಅವರು ಕೂಡ ಭರವಸೆ ಕೊಟ್ಟಿದ್ದಾರೆ, ಮುಂದಿನ ದಿನಗಳಲ್ಲಿ ಕ್ರಮ ತೆಗೆದುಕೊಳ್ತೀವಿ ಅಂತ ಹೇಳಿ. ಕಾದ್ ನೋಡೋಣ ಯಾವ ರೀತಿಯಾದಂಥ ಕ್ರಮ ಆಗತ್ತೆ ಅಂತ ಹೇಳಿ.